ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಒಂದು 8 ಗಂಟೆ ಆಗೈತೆ. ಇವತ್ತು ಒಂದು ಮದುವೆಗೆ ಹೋಗಬೇಕು. ನಿನ್ನೆ ನನ್ನ ಹಸ್ಬೆಂಡು ಡ್ಯೂಟಿ ಮುಗಿಸ್ಕೊಂಡು ಬರೋದು ಲೇಟ್ ಆಯಿತು ಅಂತ ಅವ್ರ ಮಾವನ ಮನೆಯಲ್ಲೇ ಉಳ್ಕೊಂಡಿದ್ರು. ಇವಾಗ ಅಲ್ಲಿಂದ ಅವ್ರು ಬರ್ತಾರೆ. ಅವ್ರ ಫ್ರೆಂಡ್ದೇ ಮದುವೆ ಇದೆ, ಹೋಗಬೇಕು ಅಂತ ಏನೂ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಸಡನ್ನಾಗಿ ಡಿಸೈಡ್ ಮಾಡಿದ್ವಿ, ಬರ್ತೀನಿ ಮದುವೆಗೆ ಹೋಗೋಣ ರೆಡಿ ಆಗು ಅಂತಂದರು. ಒಂದು 9:30ಗೆ ಹೋಗೋಣ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ನಾನು ಇವಾಗ ರೆಡಿ ಮಾಡಬೇಕು ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು. ಪಾಪು ನೋಡಿ ಎದ್ದಿದ್ದಾನೆ, ಅಲ್ಲೇ ಅತ್ತೆ ಜೊತೆ ಇದ್ದಾನೆ, ಆಟ ಆಡ್ತಾ ಇದ್ದಾನೆ ಅಲ್ಲಿ ಹೊರಗಡೆ. ಅವನಂತೂ ಮನೆ ಒಳಗಿರಲ್ಲ, ಅವ್ನು ರೋಡಲ್ಲೇ ನಿಂತ್ಕೋಬೇಕು, ಎದ್ದ ತಕ್ಷಣ ಅಲ್ಲಿಗೆ ಹೋಗ್ಬಿಡ್ತಾನೆ. ಇವಾಗ ನಾನು ಪಟ ಪಟ ಅಂತ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ರೆಡಿ ಆಗ್ತೀನಿ ಅವ್ರು ಬರೋಷ್ಟರಲ್ಲಿ.
ಬೆಟ್ಟಕ್ಕೆ ಉಟ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಅದೇ ಸೀರೆನ ಇವಾಗ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸಿಂಪಲ್ಲಾಗಿದ್ರೂ ಫ್ರೀಯಾಗಿ ಕಂಫರ್ಟಬಲ್ ಆಗಿರುತ್ತೆ, ಜಾಸ್ತಿ ಸೆಕೆ ಆಗಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಸೀರೆನೂ ಫಾಲ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೆ, ಹಾಗೂ ಬ್ಲೌಸ್ನೂ ಸ್ಟಿಚ್ ಮಾಡ್ಕೊಂಡಿದ್ದೆ. ಇನ್ನೇನಿದ್ರು ಸೀರೆ ಲಂಗ ಸ್ವಲ್ಪ ನನಗೆ ಉದ್ದ ಆಗ್ತಿತ್ತು, ಅದರ ಲೆಂತ್ನ ಕಡಿಮೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಫಸ್ಟೇ ಹೋಗ್ತೀವಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ರೆ ಇದೆಲ್ಲನೂ ಮೊದಲೇ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಆದರೆ ಸಡನ್ನಾಗಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಲ್ಲ, ಹಾಗಾಗಿ ಇವಾಗ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅವ್ರು ಬರೋಷ್ಟರಲ್ಲಿ ಇದನ್ನೆಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಲಂಗ ಲೆಂತ್ನು ಕಡಿಮೆ ಮಾಡಿಕೊಂಡು ಸೀರೆ ಸೆರಗನ್ನು ಪಿನ್ ಮಾಡಿ ಇಟ್ಕೊಂಡೆ. ಸೀರೆ ಸೆರಗನ್ನ ಫಸ್ಟೇ ಪಿನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾನು ಸೀರೆನ ಬೇಗ ಉಟ್ಕೋತೀನಿ. ಅದೇ ಸೀರೆ ಉಟ್ಕೊತಾ ಉಟ್ಕೊಳ್ಳುವಾಗ ಪಿನ್ ಮಾಡ್ಕೋತೀನಿ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಸೀರೆ ಸೆರಗನ್ನ ಫಸ್ಟೇ ಪಿನ್ ಮಾಡಿ ಇಟ್ಕೊಂಡ್ರೆ ನಂಗೆ ಸೀರೆ ಉಟ್ಕೊಳ್ಳೋದು ಈಸಿ ಅನಿಸುತ್ತೆ. ಸೀರೆನೂ ಉಟ್ಕೊಂಡಾಯಿತು, ಇವಾಗ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗ್ತಿದ್ದೀನಿ. ನನ್ನ ಹತ್ರ ಈ ಫೌಂಡೇಶನ್ ಕ್ರೀಮ್ ಆಗಲಿ, I shadow ಅಥವಾ ಕನ್ಸೀಲರು ಅದು ಇದು ಹಳುಮುಳು ಯಾವ ಮೇಕಪ್ ಪ್ರಾಡಕ್ಟ್ಸ್ನೂ ಇಲ್ಲ. ನನಗೆ ಅದನ್ನು ಯೂಸ್ ಮಾಡೋಕ್ಕೂ ಬರಲ್ಲ. ನಾನು ಯೂಸ್ ಮಾಡೋದು ಫೇರ್ ಆ್ಯಂಡ್ ಲವ್ಲಿ. ಅದಾದಮೇಲೆ ಪೌಡ್ರು, ಸಿಕ್ಕಿದ ಪೌಡ್ರ್ ಹಾಕೋತೀನಿ. ಪಾಂಡ್ಸ್ ಪೌಡ್ರು ಯೂಸ್ ಮಾಡ್ತೀನಿ. ಅದು ಸಿಕ್ಕಲಿಲ್ಲ ಅಂದರೆ ಪಾಪು ಪೌಡ್ರ್ ಐತಲ್ಲ, ಬೇಬಿ ಪೌಡ್ರು, ಅದನ್ನೇ ಹಾಕೊತೀನಿ. ಫೇರ್ ಆ್ಯಂಡ್ ಲವ್ಲಿ ಹಾಕ್ಬಿಟ್ಟು ಪೌಡ್ರು ಹಾಕ್ಬಿಟ್ಟು ಕಣ್ಣಿಗೆ ಐಲೈನರು, ತುಟಿಗೆ ಲಿಪ್ ಬಾಮು, ಹಣೆಗೆ ಹಣೆಬಟ್ಟು, ಇಷ್ಟೇ ನಾನು ಹಾಕೊಳ್ಳೋದು. ಮೊದಲೆಲ್ಲ ಲಿಪ್ಸ್ಟಿಕ್ನೂ ಯೂಸ್ ಮಾಡ್ತಾ ಇರಲಿಲ್ಲ, ಇವಾಗ ಹಾಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ತೊಗೊಂಡಿದ್ದೀನಿ. ಆದರೆ ನಾನು ಎಷ್ಟು ಲೈಟಾಗಿ ಹಾಕ್ತೀನಿ ಅಂದರೆ ನಾನು ಹೋಗೋ ಫಂಕ್ಷನ್ಗೆ ನಾನು ಹೋಗೋಷ್ಟರಲ್ಲಿ ತುಟಿಲಿ ಲಿಪ್ಸ್ಟಿಕ್ಕೇ ಇರಲ್ಲ, ಅಷ್ಟು ಲೈಟಾಗಿ ಹಾಕ್ತೀನಿ. ಐಬ್ರೋ ಅಂತೂ ಮಾಡಿಸ್ಕೊಂಡಿರಲಿಲ್ಲ, ಅದಕ್ಕೆ ಇರೋ ಉಬ್ಬಿಗೆ ಸ್ವಲ್ಪ ಐಬ್ರೋ ಫಿಲ್ಲರ್ ಯೂಸ್ ಮಾಡಿಕೊಂಡು ಡಾರ್ಕ್ ಮಾಡಿಕೊಂಡೆ ಅಷ್ಟೇ. ನನ್ನ ಹಸ್ಬೆಂಡ್ ನನ್ನ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, ಅವ್ರು ಎಲ್ಲಿಗಾದರೂ ಹೋಗೋಣ ಅಂತ ಹೇಳಿದಾಗ ಅವ್ರು ನನ್ನ ಕರ್ಕೊಂಡು ಹೋಗೋಕೆ ಬರೋಷ್ಟರಲ್ಲಿ ನಾನು ರೆಡಿ ಆಗ್ಬಿಟ್ಟು ಗೇಟ್ ಹತ್ರ ನಿಂತಿರಬೇಕು, ಈ ರೀತಿ ಅವ್ರು ಎಕ್ಸ್ಪೆಕ್ಟ್ ಮಾಡೋದು. ಆದರೆ ಪ್ರತಿ ಸಲ ನಾನು ಅವ್ರು ಬಂದಮೇಲೆ ರೆಡಿ ಆಗೋಕ್ಕೆ ಶುರು ಮಾಡೋದು. ಅದಕ್ಕೆ ಅವ್ರಿಗೆ ಯಾವಾಗಲೂ ಕೋಪ, ರೆಡಿ ಆಗು ಅಂತ ನಾನು ಎಷ್ಟೇ ಬೇಗ ಹೇಳಿದ್ರು ನೀನು ಅಷ್ಟೇ ಲೇಟ್ ಮಾಡ್ತೀಯಲ್ಲ ಅಂತ ಅಂದ್ಬಿಟ್ಟು ಯಾವಾಗಲೂ ಹೇಳ್ತಾ ಇರ್ತಾರೆ. ಆದರೆ ನಾವು ಹೆಣ್ಮಕ್ಳೇ ಹಿಂಗೆ ಅಲ್ವಾ, ರೆಡಿ ಆಗೋಕೆ ಕನ್ನಡಿ ಮುಂದೆ ನಿಂತ್ಕೊಬಿಟ್ರಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅವ್ರು 9 ಗಂಟೆ 9:30 ಅಷ್ಟೊತ್ತಿಗೆ ಹೋಗೋಣ ಅಂತ ಅಂದಿದ್ರು. ಆದರೆ ಕೊನೆಗೂ ನಾವು ಮನೆ ಬಿಡೋದು 10 ಗಂಟೆನೇ ಆಯಿತು. ಇನ್ನು ಮದುವೆಗೆ ನಮ್ಮ ಜೊತೆ ಪೂಜಕ್ಕನೂ ಬಂದಿದ್ರು. ಪೂಜಕ್ಕ ಅವ್ರ ಮಗನೂ ಕರ್ಕೊಂಡು ಬಂದಿದ್ರು. ಇವ್ರನ್ನ ಬೆಟ್ಟಕ್ಕೆ ಹೋಗಿದ್ವಲ್ಲ, ಆ ವ್ಲಾಗಲ್ಲಿ ನೋಡಿರ್ತೀರಾ. ಆ ವ್ಲಾಗಲ್ಲೇ ನಾನು ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೆ, ಬಟ್ ನೋಡಿಲ್ದೇ ಇರೋರ್ಗೆ ಅಂದ್ಬಿಟ್ಟು ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಇವ್ರು ನನಗೆ ಕೋ ಸಿಸ್ಟರ್ ಆಗಬೇಕು, ಅಂದರೆ ನನ್ನ ಹಸ್ಬೆಂಡ್ ಅವರ ದೊಡ್ಡಪ್ಪನ ಸೊಸೆ ಆಗಬೇಕು.
ಸಂಬಂಧದಲ್ಲಿ ನನಗೆ ವಾರ್ಗಿತ್ತೆ, ಅದಕ್ಕೆ ನಾನು ಅವ್ರನ್ನ ಅಕ್ಕ ಅಂತ ಕರಿತೀನಿ. ಚೌಟ್ರಿ ಒಳಗಡೆ ಹೋಗೋಕ್ಕಿಂತ ಮುಂಚೆ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತೊಗೊಳ್ಳೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೆ. ಪೂಜಕ್ಕ ಫೋಟೋ ತೆಗಿತಿದ್ದಾಳೆ ಅಂದ್ಬಿಟ್ಟು ಪೋಸ್ ಕೊಡ್ತಾಯಿತ್ತು. ಅದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಪೂಜಕ್ಕ, ಫೋಟೋ ತೆಗಿತಿಲ್ಲ ಅಂದ್ಬಿಟ್ಟು ಒಳಗೆ ಕರ್ಕೊಂಡೋದೆ. ಯಾವ ಮದುವೆಗೆ ಹೋದರೂ ನಾವು ಹೋಗೋಷ್ಟರಲ್ಲಿ ತಾಳಿನೇ ಕಟ್ಟಾಗಿರ್ತಿತ್ತು. ಸುಮ್ಮನೆ ರಿಸೆಪ್ಷನಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಬಿಟ್ಟು ಊಟ ಮಾಡ್ಕೊಂಡು ಬರ್ತಾಯಿದ್ವಿ. ಆದರೆ ಈ ಸಲ ಧಾರೆ ಮುಹೂರ್ತನೇ ಲೇಟಾಗಿದ್ದಿದ್ರಿಂದ ನಾವು ಹೋದಾಗ ಕರೆಕ್ಟಾಗಿ ಮಾಂಗಲ್ಯ ಪೂಜೆ ಮಾಡಿಸ್ತಾಯಿದ್ರು. ಇನ್ನೂ ತಾಳಿ ಕಟ್ಟಿ ಆಗಿರಲಿಲ್ಲ. ಮದುವೆ ಹುಡುಗಿ ಪಾಪ ಈ ಶಾಸ್ತ್ರ ಮಾಡುವಾಗ ಅಳ್ತಾ ಇದ್ರು. ಯಾವುದೇ ಹೆಣ್ಮಕ್ಳಾಗಲಿ ಈ ಟೈಮಲ್ಲಿ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಹುಟ್ಟಾಗಿಂದ ಅಪ್ಪ ಅಮ್ಮನ ಜೊತೆನೇ ಇರ್ತೀವಿ. ಈಗ ಸಡನ್ನಾಗಿ ಯಾರನ್ನೋ ಮದುವೆ ಮಾಡ್ಕೊಂಡು ಅವ್ರ ಜೊತೆ ಹೋಗ್ತೀವಿ ಅಂತಂದರೆ ಅಪ್ಪ ಅಮ್ಮಂಗೂ ಫೀಲ್ ಆಗುತ್ತೆ, ಅದೇ ಥರ ಹೆಣ್ಮಕ್ಳಾದ ನಮಗೂ ಫೀಲ್ ಆಗುತ್ತೆ. ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಹುಡುಗ ಹುಡುಗಿ ಕೈಯಲ್ಲಿ ತೆಂಗಿನಕಾಯಿ ಇರೋದು ನೋಡ್ಬಿಟ್ಟು ದಾರೆ ಕೂರಿಸ್ಬಿಟ್ಟಿದ್ದಾರೇನೋ ಅಂತ ಅಂದ್ಕೊಂಡ್ವಿ. ಆದರೆ ಆಮೇಲೆ ನಿಧಾನವಾಗಿ ನೋಡಿದಾಗಲೇ ಗೊತ್ತಾಯಿತು ತೆಂಗಿನಕಾಯಿ ಮೇಲೆ ಮಾಂಗಲ್ಯ ಹಾಗೆ ಇತ್ತು, ಇನ್ನೂ ತಾಳಿನೇ ಕಟ್ಟಾಗಿರಲಿಲ್ಲ ಅಂತ. ಫೈನಲಿ ಮದುಮಗ ಮದುಮಗಳಿಬ್ರು ಗಂಡ ಹೆಂಡತಿ ಆದರು. ಅಂದರೆ ಮಾಂಗಲ್ಯ ಧಾರಣೆ ಆಯಿತು. ಮಂಟಪದಲ್ಲಿರೋರು ಮಾತ್ರ ಹುಡುಗ ಹುಡುಗಿಗೆ ಅಕ್ಷತೆ ಕಾಳು ಹಾಕ್ತಾರೆ ಅಷ್ಟೇ. ಇನ್ನು ನಾವು ಈ ಕಡೆ ಕೂತಿರ್ತೀವಲ್ಲ, ಈ ನಾವುಗಳೆಲ್ಲ ಎದುರುಗಡೆ ನಿಂತಿರೋರ್ ತಲೆಗೆ ಅಕ್ಷತೆ ಹಾಕ್ತೀವಿ. ಯಾಕಂದರೆ ನಾವು ಎರ್ಚೋದು ಹುಡುಗ ಹುಡುಗಿ ತನಕ ತಲುಪಲ್ಲ. ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಹಾಳಾದ ಕರೆಂಟು ಕರೆಕ್ಟ್ ಟೈಮ್ಗೆ ಕೈ ಕೊಡ್ತು. ಇನ್ನು ಮಂಟಪದಲ್ಲಿ ನೋಡಿದ್ರಂತೂ ಹುಡುಗ ಹುಡುಗಿನೇ ಕಾಣ್ತಾ ಇರಲಿಲ್ಲ, ಸುತ್ತಮುತ್ತ ಬರೀ ಜನಗಳೇ ನಿಂತ್ಕೊಬಿಟ್ಟಿದ್ರು. ಮತ್ತೆ ಕರೆಂಟ್ ಬಂದಾಗ ನೋಡಿ ಇಲ್ಲಿ ಶಾಸ್ತ್ರ ಮಾಡ್ತಿದ್ರು. ಆ್ಯಕ್ಚುಲಿ ನನ್ಗೆ ಅದು ನೋಡಿದಾಗ ಏನು ಮಾಡ್ತಿದ್ದಾರೆ ಅಂತಲೇ ಗೊತ್ತಾಗಲಿಲ್ಲ. ಯಾಕಂದರೆ ನಮ್ಮದು love marriage ಆಗಿರೋದ್ರಿಂದ ಈ ಶಾಸ್ತ್ರಗಳನ್ನೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಅದಕ್ಕೆ ನನಗೆ ಏನೂ ಅರ್ಥ ಆಗಲಿಲ್ಲ, ಸುಮ್ಮನೆ ನೋಡ್ತಾ ಕೂತಿದ್ದೆ. ಆವಾಗ ಪೂಜಕ್ಕ ಅಲ್ಲಿ ಹಕ್ಕಿ ಕಾಳು ಹಾಕ್ತಿದ್ದಂಗೆ ನಮ್ಮ ಮದುವೆಲಿ ಎರಡು ಬೇಗ ಒಂದಾಗ್ಬಿಟ್ವು ಅಂತ ಹೇಳ್ತಾ ಇದ್ರು. ಆವಾಗ ನಾನು ಸ್ವಲ್ಪ ಡೀಟೇಲಾಗಿ ಹೇಳಿ ಅಂತ ಕೇಳಿದಾಗ ನನಗೆ ಎಕ್ಸ್ಪ್ಲೇನ್ ಮಾಡ್ತು. ಏನಪ್ಪ ಅಂದರೆ ಅದ್ರ ಒಳಗಡೆ ಹುಡುಗ ಮನೆಯಿಂದ ಮತ್ತು ಹುಡುಗಿ ಮನೆಯಿಂದ ಒಂದೊಂದು ಅಕ್ಕಿ ಕಾಳು ಹಾಕ್ತಾರಂತೆ. ಅದು ಎರಡೂ ಬೇಗ ಒಂದಾಗ್ಬಿಟ್ರೆ ಅಷ್ಟೇ ಬೇಗ ಹುಡುಗ ಹುಡುಗಿ ಇಬ್ಬರು ಹೊಂದ್ಕೊಂಡು ಜೀವನ ಮಾಡ್ತಾರೆ ಅಂತ ಅರ್ಥ ಅಂತೆ. ಅದೇನಾದರೂ ಸ್ವಲ್ಪ ಟೈಮ್ ತಗೊಂಡು ಆಮೇಲೆ ಒಂದಾದರೆ ಹುಡುಗ ಹುಡುಗಿ ಸ್ವಲ್ಪ ಅಡ್ಜಸ್ಟ್ ಆಗಕ್ಕೆ ಟೈಮ್ ತಗೋತಾರೆ ಅಂತ ಹೇಳ್ತಾ ಇದ್ರು. ಇಲ್ಲೂ ಕೂಡ ಅದೇ ರೀತಿ ಎರಡು ಅಕ್ಕಿ ಕಾಳುಗಳು ಬೇಗ ಒಂದಾಯ್ತು ಅನ್ಸುತ್ತೆ. ಅಲ್ಲಿ ಎಲ್ಲರೂ ಮುಖದಲ್ಲೂ ಖುಷಿ ನೋಡಿದ್ರೆ ಗೊತ್ತಾಗುತ್ತೆ. ಶಾಸ್ತ್ರಗಳೆಲ್ಲ ಮುಗೀತು. ನಾನು ನನ್ನ ಹಸ್ಬೆಂಡು ಹೋಗಿ ದಾರೆ ಎರೆದ್ಬಿಟ್ಟು ಬಂದ್ವಿ. ಇನ್ನು ರಿಸೆಪ್ಷನ್ಗೆ ಕೂರ್ಸೋ ತನಕ ಟೈಮ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಸುತ್ತಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಮದುವೆ ಮನೆ ಪಕ್ಕದಲ್ಲೇ ದೇವಸ್ಥಾನ ಮತ್ತು ಹೊಳೆ ಎಲ್ಲ ಇದೆ. ಅದಕ್ಕೆ ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಹೊಳೆ ಮಧ್ಯ ಸೆಂಟರಲ್ಲಿ ಆರೆಂಜ್ ಕಲರ್ ಫ್ಲಾಗ್ ಕಾಣ್ತಿದೆ ಅಲ್ವಾ, ಸ್ವಲ್ಪ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡಿ, ನಿಮಗೆ ಕಾಣುತ್ತೆ. ಅದು ಬಸವನ ಸ್ಟ್ಯಾಚು, ನಡೋಳೆ ಬಸಪ್ಪ ಅಂತ ಕರೀತಾರೆ. ಯಾಕಂದರೆ ಹೊಳೆ ಮಧ್ಯದಲ್ಲಿ ಸೆಂಟರಲ್ಲಿ ಕರೆಕ್ಟಾಗಿದೆ ಅದು, ಅದಕ್ಕೋಸ್ಕರ. ಇನ್ನು ಕುಂಭಮೇಳ ಟೈಮ್ಗೆ ಇಲ್ಲಿ ಮೆಟ್ಲಿಂದ ಆ ಬಸವನ ತನಕ ಮಣ್ಣಿನ ಮೂಟೆಗಳನ್ನ ಹಾಕ್ಬಿಟ್ಟು ದಾರಿ ಮಾಡ್ತಾರೆ. ಕುಂಭಮೇಳ ಅಂದರೆ ಮಹಾಕುಂಭಮೇಳ ನಡೀತಲ್ಲ ಅದಲ್ಲ, ಇಲ್ಲಿ ಮೈಸೂರು ಡಿಸ್ಟ್ರಿಕ್ಟ್ನ T Narsipura ತಾಲೂಕು ನಮ್ಮದು. ಇಲ್ಲಿ 3 ವರ್ಷಕ್ಕೊಮ್ಮೆ ಕುಂಭಮೇಳ ಅಂತ ಮಾಡ್ತಾರೆ. ಆ ಟೈಮಲ್ಲಿ ತ್ರಿವೇಣಿ ಸಂಗಮ ಅಂದರೆ 3 ನೀರುಗಳು ಒಂದಾಗ್ತವೆ ಅಂದ್ಬಿಟ್ಟು ಈ ಬಸಪ್ಪನ ಹತ್ರ ಬಂದು ಪೂಜೆ ಮಾಡಿಕೊಂಡು ಹೋಗ್ತೀವಿ. ಆ ಟೈಮಲ್ಲಿ ಇಲ್ಲಿ ಮೆಟ್ಲಿಂದ ಆ ಬಸವನ ತನಕ ದಾರಿ ಮಾಡೋದು.
ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಕಾಲ ಕಳ್ಕೊಂಡು ಮತ್ತೆ ಚೌಟ್ರಿಗೆ ಹೋದ್ವಿ. ನಾವು ಹೋದಾಗ ಇನ್ನೂ ದಾರೆ ನಡೀತಾನೆ ಇತ್ತು. ಬೆಳಗ್ಗೆನೂ ತಿಂಡಿ ತಿಂದಿರಲಿಲ್ಲ. ನಾವು ಬಂದಿದ್ದು 10 ಗಂಟೆ ಆಗಿದ್ದರಿಂದ ಚೌಟ್ರಿಲಿ ತಿಂಡಿನೂ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಊಟ ಟೈಮ್ಗೆ ಕಾಯಬೇಕಾಗಿತ್ತು. ಇಲ್ಲಿ ಆರ್ಕೆಸ್ಟ್ರಾನು ಇಡ್ತಿದ್ರು ನೋಡಿ. ಸ್ವಲ್ಪ ಹೊತ್ತು ಕೂತಿದ್ವಿ. ಅದಾದಮೇಲೆ ಊಟನೂ ಸ್ಟಾರ್ಟ್ ಆಯಿತು. ರಿಸೆಪ್ಷನ್ಗೆ ಆಗೋ ತನಕ ವೇಟ್ ಮಾಡೋಕ್ಕಾಗಲ್ಲ, ಹಸ್ವಾಗ್ತಿತ್ತು ಅಂತ ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ಊಟದ ಜೊತೆಗೆ ಮೇಲ್ಗಡೆ ರಿಸೆಪ್ಷನು ಮುಗಿಸ್ಕೊಂಡು ಈ ಕಡೆ ಹೊರಗಡೆ ಬಂದ್ವಿ ನೋಡಿ. ಇವರು ಮದುವೆ ಹುಡುಗ ಅವ್ರ ಅಣ್ಣ ಅತ್ತಿಗೆ ಇವರು ಫೋಟೋ ತೆಗೆಸ್ಕೊತಾ ಇದ್ರು. ಫೋಟೋ ತೆಗೆಸ್ತಿದ್ರಿಂದ ಅವ್ರ ಎರಡನೇ ಮಗನ ನಮ್ಮ ಕೈಗೆ ಕೊಟ್ಟಿದ್ರು. ಅವನ ರಿಯಾಕ್ಷನ್ ನೋಡಿ ಸ್ಮೈಲೇ ಮಾಡ್ತಾ ಇರಲಿಲ್ಲ. ಮತ್ತು ಯಾರು ಕರೆದ್ರು ಬರ್ತಾ ಇದ್ದ. ಅದೇ ನಾನು ಫೋಟೋ ತೆಗೆಯೋಣ ಅಥವಾ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫೋನ್ ಹಿಡ್ಕೊತಿದ್ದಂಗೆ ಸ್ಮೈಲ್ ಕೊಟ್ಟ.
ಈಗ ವಿಡಿಯೋ ಫೋಟೋ ತೆಗಿ.
ಏ ಚಿನ್ನಿ, ಇಲ್ಲಿ ಸ್ಮೈಲ್, ಎಷ್ಟು ಚಂದ ಸ್ಮೈಲ್ ಮಾಡ್ತಾವ ನೋಡಿ, ಸ್ಮೈಲ್. ಮದುವೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬರ್ತಾ ಹಾಗೆ ದಾರಿಲಿ ತರಕಾರಿ ತಗೋಬೇಕಾಗಿತ್ತು, ಒಟ್ಟಿಗೆ ತೊಗೊಂಡು ಬಂದ್ವಿ. ಊರ ಹತ್ರನೇ ಬರ್ತಾ ಇದ್ರು ಮೊದಲು ತರಕಾರಿ ಅವರು, ಇವಾಗ ಬರೋದೇ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಟೌನ್ಗೆ ಹೋಗಿದ್ವಲ್ಲ ಮದುವೆಗೆ ಅಂದ್ಬಿಟ್ಟು ಹಾಗೆ ಬರ್ತಾ ದಾರಿಲಿ ತಗೊಬಂದ್ವಿ. ಮತ್ತೆ ನಾವು ಬರೋಕ್ಕೂ ಮಳೆ ಸ್ಟಾರ್ಟ್ ಆಗೋಕ್ಕೂ ಸರಿ ಹೋಯ್ತು. ನಾವು ಮದುವೆ ಮನೆ ಬಿಟ್ಟಾಗಲೇ ಮಳೆ ಶುರು ಆಗ್ಬಿಟ್ಟಿದ್ರೆ ನಾವು ತರಕಾರಿನೂ ತೊಗೊಳಕ್ಕಾಯ್ತಿರ್ಲಿಲ್ಲ, ಮತ್ತು ಊರಿಗೆ ಬರೋಷ್ಟ್ರಲ್ಲಿ ನೆನ್ಕೊಂಡು ಬಿಡ್ತಾ ಇದ್ವಿ. ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಅಲ್ಲಿ ಸ್ಟಾರ್ಟ್ ಆಗಲಿಲ್ಲ. ನಾವು ಊರ ಹತ್ರ ಇನ್ನೇನು ಮನೆ ಹತ್ರ ಬಂದ್ವಿ, ಒಂದು ಸ್ವಲ್ಪ ದೂರ ಇದೆ, ಇನ್ನೊಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಅನ್ನುವಾಗ ಸ್ಟಾರ್ಟ್ ಆಯಿತು ಮಳೆ. ಇವಾಗ ಪಾಪುಗೆ ಅನ್ನಕ್ಕಿಟ್ಬಿಟ್ಟು ಒಂದು ಊಟ ಮಾಡಿಸ್ಬೇಕು.
ನಾನು ಫ್ರೆಶ್ ಅಪ್ ಆಗಿ ಪಾಪುಗೂ ಊಟ ಮಾಡಿಸಿ ಅವನ್ನ ಮಲಗಿಸಿ ನನ್ನ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಮದುವೆ ಮುಗಿಸ್ಕೊಂಡು ಬರುವಾಗ ತರಕಾರಿಗಳನ್ನೆಲ್ಲ ತಂದಿದ್ವಲ್ಲ, ಅದನ್ನೆಲ್ಲ ಕವರಿಂದ ತೆಗೆದು ನೀಟಾಗಿ ಹಾರಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ತರಕಾರಿಗಳನ್ನೆಲ್ಲ ಜೋಡಿಸ್ಕೊಂಡು ಕಸನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ಸೊಪ್ಪು ನೋಡಿ, ನಾವು ಮೂಲಂಗಿ ಸೊಪ್ಪನ್ನ ತಂದಿದ್ವಿ. ಆದರೆ ಅತ್ತೆ ನಾವು ಬರೋಷ್ಟರಲ್ಲಿ ಹಿತ್ತಲಲ್ಲಿ ಸೊಪ್ಪಿತ್ತು ಅಂತ ಅಂದ್ಬಿಟ್ಟು ಅದನ್ನು ಕಿತ್ಬಿಟ್ಟಿದ್ರು. ಅವ್ರು ಕಿತ್ಕೊಳ್ಳೋದು ನಮಗೆ ಗೊತ್ತಿರಲಿಲ್ಲ, ನಾವು ತರೋದು ಅವ್ರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಎರಡು ಥರ ಸೊಪ್ಪಾಗೋಯ್ತು. ಹೇಗಿದ್ರು ಸಂಜೆ ಆಯಿತು. ಇನ್ನು ಮೂಲಂಗಿ ತಂದಿದ್ನಲ್ಲ, ಅದನ್ನೇ ಸಾಂಬಾರು ಮಾಡಿಕೊಂಡು ಎರಡು ಸೊಪ್ಪನ್ನು ಸಪ್ರೇಟಾಗಿ ಹುರಿದ್ಬಿಟ್ಟು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊಪ್ಪನ್ನ ಸೋಸಕ್ಕೆ ಬಂದೆ. 4 ಗಂಟೆ 5 ಗಂಟೆ ಅಥವಾ 6 ಗಂಟೆ ಒಳಗಡೆ ಅಡುಗೆ ಮಾಡೋಕ್ಕೆ ಶುರು ಮಾಡಿಕೊಂಡ್ರೆ ಅಡುಗೆ ಮಾಡ್ದಂಗೆ ಅನ್ಸಲ್ಲ. ಅದೇ ಒಂದು 7, 7:30 ಆಗಿಬಿಟ್ರೆ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಹೇಗಿದ್ರೂ ಫ್ರೀಯಾಗೇ ಇದ್ನಲ್ಲ, ಬಾಕಿ ಏನೂ ಕೆಲಸ ಇರಲಿಲ್ವಲ್ಲ, ಇವಾಗಲೇ ಸೊಪ್ಪನ್ನ ಸೋಸ್ಕೊಂಬಿಡೋಣ, ಬೇಗ ಬೇಗ ಅಡುಗೆನೂ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊಪ್ಪನ್ನ ಸೋಸ್ತಾ ಇದ್ದೀನಿ. ಈ ಥರ ದೊಡ್ಡ ದೊಡ್ಡ ಎಲೆಗಳಾದರೆ ಬೇಗ ಬೇಗ ಸೋಸ್ಕೋಬೋದು. ಅದೇ ಈ ಸಬ್ಸಿಗೆ ಸೊಪ್ಪು ಆ ಥರ ಸಣ್ಣ ಸಣ್ಣ ಎಲೆಗಳಾದರೆ ಸೋಸೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಸೊಪ್ಪು ನೀಟಾಗೇ ಇತ್ತು, ಆದರೆ ಮಣ್ಣಂತೂ ತುಂಬ ಇತ್ತು. ಅದಕ್ಕೆ ಚೆನ್ನಾಗಿ 2-3 ಸಲ ಜಾಲಿಸ್ಕೊಂಡು ನೀಟಾಗಿ ತೊಳ್ಕೊಂಡು ಮಣ್ಣೆಲ್ಲ ಹೋಗಿಸಿ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಫೋನ್ ನೋಡಿಕೊಂಡು ವಿಡಿಯೋ ಎಡಿಟಿಂಗ್ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಟೈಮ್ ಪಾಸ್ ಮಾಡಿದೆ. ಅಷ್ಟರಲ್ಲಿ ಪಾಪುನೂ ಎದ್ಬಿಟ್ಟ. ಅವನ ಫ್ರೆಂಡ್ ಬೆಳ್ಳಿ ಬಂದಿದ್ಲು ನೋಡಿ, ಇಬ್ಬರು ಸೇರ್ಕೊಂಡು ಆಟ ಆಡ್ತಾಯಿದ್ರು.
ಬೆಳ್ಳಿ ಎತ್ಕೊ ಬತ್ತಾಳೆ ಬಾ, ನೀವು ಓಡ್ಬೇಡ, ಎತ್ಕ ತಂದ್ಕೊಡ್ತಾಳೆ ಇರು ಅವಳು.
ತಕೊಬತ್ತಾಳ ಬೋವ.
ತೆಂಗಿನಕಾಯಿ ಹೊಡೆಯಂಗೆ ಹೊಡಿತಾಳಿ, ಏನು ಚೆಚ್ತಾವಳೆ. ಹೆಂಗ್ ಬಿತ್ತು ಕಂದ?
ಅವಳು ಕೊಟ್ಬಿಡು ಬೆಳ್ಳಿಗೊಂದು.
ಅವಳು ಎತ್ಕೋತಾಳೆ ಅಂತಾನೆ ತಾಜಾ ಹೊಡ್ಸ್ಕೊ ಬಂದಿರೋದು.
ಒಬ್ಬ ಬಿದ್ದಾಗಿತ್ತಾನೆ ಅದಕ್ಕೆ ಇದು ಮಾಡ್ಬೋದ್ರೆ.
ಇನ್ನು ಇವ್ರ ಪಾಡಿಗೆ ಇವ್ರು ಆಟ ಆಡ್ಕೊಳ್ಳಿ, ಹಾಗೆ ಅತ್ತೆನೂ ಇದ್ದಾರಲ್ಲ ಅವ್ರು ನೋಡ್ಕೋತಾರೆ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು
ಅಡುಗೆ ಮಾಡೋಕ್ಕೆ ಬಂದೆ ನೋಡಿ. ಬೇಳೆಕಾಳನ್ನ ಕೂಗಕ್ಕೆ ಹಾಕಿದ್ದೆ, mulangi sambar ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ಮನೆ ಬೇಳೆ ಆಗಿರೋದ್ರಿಂದ ನಮ್ಮ ನೀರಿಗೆ ಬೇಯಲ್ಲ ಕರೆಕ್ಟಾಗಿ ಒಂದೇ ವಿಷಲ್ಗೆ. ಅಂಗಡಿ ಬೇಳೆ ಹಾಕ್ಬಿಟ್ರೆ ಒಂದೇ ವಿಷಲ್ ಅಥವಾ ಎರಡು ವಿಷಲ್ಗೆ ಬೆಂದು ಕಲ್ಸೋಗ್ಬಿಡ್ತದೆ. ಆದರೆ ಇದು ಮನೆ ಬೇಳೆ ಆಗಿರೋದ್ರಿಂದ ಕರೆಕ್ಟಾಗಿ ಬೇಯಲ್ಲ. ಒಂದು 7-8 ಕೂಗನೆ ಕೂಗ್ಸಿದ್ದೀನಿ, ಬೆಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಇವಾಗ ತೆಗೆದು ನೋಡಬೇಕು. ಇಷ್ಟು ಕೂಗ್ಸಿದ್ರೆ ಮೂಲಂಗಿ ಬೆಂದೋಗ್ಬಿಡುತ್ತೆ. ಆಮೇಲೆ ಟೊಮೊಟೊ ಹಾಕಿದ್ರು ಬೇಯಲ್ಲ, ನಾನು ಗಮನಿಸಿದ್ದೀನಿ. ಹುಳಿ ಅಂಶ ಇರುತ್ತಲ್ಲ ಅದಕ್ಕೂ ಏನೋ ಮೋಸ್ಟ್ಲಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಬರೀ ಬೇಳೆ ಮಾತ್ರ ಕೂಗಿಸ್ಕೊಂಡಿದ್ದೀನಿ. ವಿಜಿಲ್ ಹೋಗಿದೆ, ಈಗ ಬೇಳೆ ಬೆಂದಿದೆಯಾ ನೋಡೋಣ. ಪರವಾಗಿಲ್ಲ, ಸುಮಾರಾಗಿ ಬೆಂದೈತೆ, ತುಂಬ ಏನು ಕಲಸೋಗಿಲ್ಲ. ಹೆಚ್ಚು ಕಡಿಮೆ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 7-8 ಕೂಗ್ನೇ ಕೂಗ್ಸಿದ್ದೀನಿ. ಆದರೂ ನೋಡಿ ಬೇಳೆ ಕಲಸೋಗೇ ಇಲ್ಲ ಅದು. ನೋಡಿ ಇಷ್ಟು ಕೂಗ್ಸಿದ್ರು ಇನ್ನೂ ಕಾಳು ಕಾಳು ಥರನೇ ಐತೆ. ಆ್ಯಕ್ಚುಲಿ ಬೇಳೆ ತುಂಬ ಬೆಂದ್ರೇ ಸಾಂಬಾರು ಟೇಸ್ಟಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಇಷ್ಟಪಡ್ತಾರೆ. ಕೆಲವ್ರಿಗೆ ಬೇಳೆ ತುಂಬ ಬೆಂದೋದ್ರೆ ಇಷ್ಟ ಆಗಲ್ಲ, ಇನ್ನು ಕೆಲವ್ರಿಗೆ ಬೆಂದ್ರೆ ಇಷ್ಟ ಆಗುತ್ತೆ. ಬಟ್ ನಾನು ಎರಡರ ಮಧ್ಯದಲ್ಲಿ, ಅಂದರೆ ಈ ಕಡೆ ತುಂಬ ಬೆಂದೋಗ್ಲೂಬಾರ್ದು, ಆ ಥರ ತುಂಬ ಈ ರೀತಿಯೂ ಇರಬಾರ್ದು, ಆ ರೀತಿ ಬೇಯಿಸ್ತೀನಿ. ಇವಾಗ ನಾನು ಇದಕ್ಕೆ ಮೂಲಂಗಿ ಮತ್ತು ಟೊಮೊಟೊ ಹಾಕ್ಬಿಟ್ಟು ಮತ್ತೆ ಒಂದೆರಡು ವಿಷಿಲ್ ಕೂಗಿಸ್ತೀನಲ್ವ, ಇಷ್ಟಿದ್ರೆ ಸಾಕು. ನೋಡಿ ಒಂದು 4 ಮೂಲಂಗಿ ನಾನು ತಂದಿದ್ನಲ್ಲ ಅಷ್ಟನ್ನು ಹಾಕ್ಬಿಟ್ಟಿದ್ದೀನಿ. ಮತ್ತು ಒಂದು 4-5 ಮೀಡಿಯಮ್ ಸೈಜ್ ಟೊಮೊಟೊ ಹಾಕಿದ್ದೀನಿ. ಅರ್ಧ ಪಾವ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಬೇಳೆ, ಅದಕ್ಕೆ ಒಂದು 4-5 ಹಾಕಿದ್ದೀನಿ. ಇಲ್ಲಾಂದರೆ ಒಂದು 3-4 ಆದರೆ ಸಾಕಾಗ್ತಿತ್ತು ಟೊಮೆಟೊ. ಇದ್ರ ಜೊತೆಗೆ ನಾನು ಹುಣಸೆಹಣ್ಣು ರಸನೂ ಸೇರಿಸ್ತೀನಿ, ಎರಡೂ ಬ್ಯಾಲೆನ್ಸ್ ಆಗಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಮೂಲಂಗಿ ಟೊಮೆಟೊ ಹಾಕಿದ್ಮೇಲೆ ಇನ್ನು ಸ್ವಲ್ಪ ನೀರನ್ನ ಹೆಚ್ಚಿಸ್ಕೊಂಡು ಇನ್ನೊಂದೆರಡು ವಿಷಲ್ ಕೂಗಿಸ್ಕೊಳ್ಳೋಣ ಅಂದ್ಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿದ್ದೀನಿ. ಈ ಕಡೆ ನೋಡಿ ಅದು ಕೂಗೋಷ್ಟರಲ್ಲಿ ಹುಣ್ಸೆಹಣ್ಣು ನೆನೆಸ್ಕೊಳ್ಳೋಣ, ಆವಾಗ ಚೆನ್ನಾಗಿ ರಸ ಬಿಡುತ್ತೆ ಅಂದ್ಬಿಟ್ಟು ಒಂದು ನಿಂಬೆಹಣ್ಣು ಸೈಜ್ಗಿಂತ ಸ್ವಲ್ಪ ಕಡಿಮೆ ಇಷ್ಟು ಸೈಜ್ ಹುಣಸೆ ಹಣ್ಣನ್ನ ನೆನೆಸ್ಕೊತಾ ಇದ್ದೀನಿ. ಬಿಸಿನೀರಲ್ಲಿ ನೆನೆಸ್ಕೊಂಡ್ರೆ ಬೇಗ ರಸ ಬಿಡುತ್ತೆ, ತರಕಾರಿ ಕೂಗೋ ತನಕ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ತಣ್ಣೀರಲ್ಲೇ ನೆನೆಸ್ಕೊಂಡೆ ನಾನು. ಅದಾದಮೇಲೆ ಬಂದು ಸೊಪ್ಪನ್ನೆಲ್ಲ ಕಟ್ ಮಾಡಿಕೊಂಡು ಸೊಪ್ಪು ಒಗ್ಗರಣೆಗೂ ರೆಡಿ ಮಾಡಿಕೊಂಡೆ. ಈ ಕಡೆ ಕುಕ್ಕರ್ ಏರ್ ಹೋಗೋ ತನಕ ಇವೆರಡು ಸೊಪ್ಪುಗಳನ್ನೂ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರೆ ಇಟ್ಟಿದ್ದೀನಿ. ಎರಡಕ್ಕೂ ಸೇಮ್ ಒಗ್ಗರಣೆನೇ, ಆದರೆ ಸೊಪ್ಪುಗಳು ಬೇರೆ ಬೇರೆ ಆಗಿರೋದ್ರಿಂದ ಬೇರೆ ಬೇರೆ ಮಾಡ್ಕೋತಿದ್ದೀನಿ ಅಷ್ಟೇ.
ಮೊದಲು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ, ಈರುಳ್ಳಿನ ಹಾಕಿ ಅದಾದಮೇಲೆ ಎರಡು ಸೊಪ್ಪುಗಳನ್ನು ಎರಡು ಪಾತ್ರೆಗೆ ಹಾಕಿಬಿಟ್ಟು ಸೊಪ್ಪೆಲ್ಲ ಸ್ವಲ್ಪ ಸುಂಡಿದ ಮೇಲೆ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಬೇಳೆ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಖಾರದ ಪುಡಿ ಬೇಡ ಅಂದರೆ ಹಸಿಮೆಣ್ಸಿಕಾಯಿನ ಸ್ಟಾರ್ಟಿಂಗಲ್ಲೇ ಒಗ್ಗರಣೆಗೆ ಹಾಕೋಬೋದು. ಆದರೆ ಖಾರದ ಪುಡಿ ಹಾಕಿದ್ರೆ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಎರಡಕ್ಕೂ ಜಾಸ್ತಿ ಖಾರದ ಪುಡಿ ಏನು ಹಿಡಿಯಲ್ಲ, ಸೊಪ್ಪಲ್ವ, ಸ್ವಲ್ಪ ಸ್ವಲ್ಪ ಹಿಡಿಯುತ್ತೆ. ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಅಂದರೆ ಒಂದು ಸ್ಪೂನಷ್ಟು ಖಾರದ ಪುಡಿನ ಎರಡು ಪಾತ್ರೆಗೂ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ನೀರು ಜಾಸ್ತಿ ಹಾಕಬಾರ್ದು, ಸೊಪ್ಪು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋಬೇಕು. ಹಾಗೆಯೇ ಸೊಪ್ಪಲ್ಲೂ ನೀರು ಬಿಡುತ್ತಲ್ವ, ಅದರಲ್ಲೂ ನೀರಿನ ಅಂಶ ಇರುತ್ತೆ. ಅದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆ ಸೊಪ್ಪಿನ ನೀರು ಸೇರಿ ಸೊಪ್ಪು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋಬೇಕು. ಇದಕ್ಕೆ ನಾನಿವಾಗ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಸೊಪ್ಪಿಗೆ ಹಾಕುವಾಗ ಸ್ವಲ್ಪ ಕಡಿಮೆ ಅಂತಲೇ ಹಾಕ್ಕೊಳ್ಳಿ, ಸೊಪ್ಪು ಜಾಸ್ತಿ ಉಪ್ಪು ಹಿಡಿಯಲ್ಲ. ಆಮೇಲೆ ಸ್ವಲ್ಪ ಜಾಸ್ತಿ ಆದ್ರೂ ಜಾಸ್ತಿ ಆಗಿಬಿಡುತ್ತೆ ಉಪ್ಪು, ಅದನ್ನು ಮತ್ತೆ ಕಡಿಮೆ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಸ್ಟೇಜಲ್ಲಿ ಬೇಕು ಅಂದರೆ ನೀವು ತೆಂಗಿನಕಾಯಿ ತುರಿನೂ ಆ್ಯಡ್ ಮಾಡ್ಕೋಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಬೆರಕೆ ಸೊಪ್ಪಿತ್ತಲ್ಲ, ಅದು ಬೇಗ ಬೆಂದೋಗ್ಬಿಡ್ತು. ಆದರೆ ಮೂಲಂಗಿ ಸೊಪ್ಪು ಸ್ವಲ್ಪ ಟೈಮ್ ಹಿಡಿಯುತ್ತೆ ಬೇಯೋಕ್ಕೆ, ಅದಕ್ಕೆ ಅದು ಇನ್ನು ಸ್ವಲ್ಪ ಬೇಯಬೇಕಾಗಿತ್ತು. ಈ ಕಡೆ ಬೆಂದಿತ್ತಲ್ಲ ಆ ಸೊಪ್ಪನ್ನ ಇಳಿಸ್ಕೊಂಡು ಸಾಂಬಾರ್ಗಿಟ್ಟೆ ನೋಡಿ. ಬೇಳೆ, ಟೊಮೆಟೊ, ಮೂಲಂಗಿ ಎಲ್ಲನೂ ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೀರು ಎತ್ಕೊಂಡು ಖಾರದ ಪುಡಿ ಹಾಕ್ಕೊಂಡು, ಜೊತೆಗೆ ನಾನು ಆಗಲೇ ನೆನೆಸಿಟ್ಟಿದ್ನಲ್ಲ ಹುಣ್ಸೆಹಣ್ಣು ರಸ, ಅದನ್ನು ಸೇರಿಸ್ಕೊಂಡು ಉಪ್ಪಾಕಿ ಇದನ್ನು ಕುದಿಸ್ಕೊಂಡ್ರೆ ಆಯಿತು. ಅದಾದಮೇಲೆ ಒಗ್ಗರಣೆ ಹಾಕೋಬೇಕು. ಒಂದು 10ರಿಂದ 15 ನಿಮಿಷದ ತನಕ ಮಳ್ಳದ್ರೆ ಇದು ರೆಡಿ ಆಗುತ್ತೆ. ಈ ಕಡೆ ಸಾಂಬಾರು ಒಗ್ಗರಣೆಗೆ ಅಂದ್ಬಿಟ್ಟು ಒಂದು ಸಣ್ಣ ಬಾಣಲಿ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ನಾನು ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕ್ತಿದ್ದೀನಿ. ಕೆಲವರು ಇಂಗನ್ನು ಹಾಕೋತಾರೆ, ಆದರೆ ನಾವು ನಮ್ಮ ಅಡುಗೆಯಲ್ಲಿ ನಾವು ಇಂಗನ್ನ ಬಳಸೋದಿಲ್ಲ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ರೀತಿ ಬೇಯಿಸ್ಕೊಂಡ್ಮೇಲೆ ಒಂದೆರಡು ಸೌಟ್ ಸಾಂಬಾರನ್ನ ತೆಗೆದು ಒಗ್ಗರಣೆ ಒಳಗೆ ಹಾಕ್ತೀನಿ. ಲಾಸ್ಟಲ್ಲಿ ನಾನು ಒಗ್ಗರಣೆನ ಹಾಕೋದು, ಫಸ್ಟೇ ಹಾಕೋದಿಲ್ಲ. ಒಗ್ಗರಣೆ ಕೊಟ್ಟ ಮೇಲೆ ಇನ್ನೂ ಸಾಂಬಾರನ್ನ ಮಳ್ಸೋಕೆ ಹೋಗಲ್ಲ. ಅದನ್ನು ಡೈರೆಕ್ಟಾಗಿ ನಾನು ಏನು ಈಗ ಒಗ್ಗರಣೆ ಕೊಟ್ಟು ಅದಕ್ಕೆ ಸಾಂಬಾರು ಹಾಕ್ಕೊಂಡಿದ್ದೀನೋ ಇದನ್ನು ಕುಕ್ಕರ್ ಒಳಗೆ ಬಗ್ಗಿಸ್ಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಅಲ್ಲಿಗೆ ಸಾಂಬಾರು ರೆಡಿ ಆಯಿತು. ಸಾಂಬಾರು ರೆಡಿ ಆದಮೇಲೆ ಈ ಕಡೆ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರೆಗೆ ನುಚ್ಚು ನೀರು ಹಾಕ್ಬಿಟ್ಟು ಬೇಯಕ್ಕಿಟ್ಟಿದ್ದೀನಿ. ಅಕ್ಕಿ ನುಚ್ಚಲ್ಲಿ ಮಾಡ್ತೀನಿ ಕೆಲವೊಂದು ಸಲ, ಇಲ್ಲಾಂದರೆ ಅನ್ನನೂ ಹಾಕ್ಬಿಟ್ಟು ಮುದ್ದೆ ಮಾಡ್ತೀನಿ. ಇದು ಬೇಯೋ ತನಕ ಈ ಕಡೆ ಹಪ್ಪಳ ಸಂಡಿಗೆಗಳಿದ್ವು, ಅದನ್ನು ಕರ್ಕೊಳ್ಳೋಣ ಅಂದ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯೋಷ್ಟರಲ್ಲಿ ಈ ಕಡೆ ನುಚ್ಚು ಬಂದಿತ್ತು, ಅದಕ್ಕೆ ಮುದ್ದೆನೂ ಒಣಸ್ಕೊಂಡೆ. ಈ ಕಡೆ ಮುದ್ದೆ ಬೇಯೋಷ್ಟರಲ್ಲಿ ನಾನು ಹಪ್ಪಳ, ಸಂಡಿಗೆ, ಚಕ್ಲಿ ಎಲ್ಲನೂ ಎಣ್ಣೆಗೆ ಹಾಕ್ಕೊಂಡೆ. ಉಫ್, ಕೊನೆಗೂ ಅಡುಗೆ ಎಲ್ಲನೂ ಮಾಡಿ ಮುಗಿಸ್ದೆ. ಫೈನಲಿ ನೋಡ್ತಾ ಇರ್ಬೋದು, ಸಾಂಬಾರಂತೂ ಕಲರು ಚೆನ್ನಾಗಿತ್ತು, ಅದೇ ಥರ ಟೇಸ್ಟು ಚೆನ್ನಾಗಿ ಬಂದಿತ್ತು. ನೋಡಿದ್ರಲ್ವಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.